ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮಾರ್ನಿಂಗ್ ರೌಂಡ್ಸ್, ನಾನು ಶ್ರುತಿ. ಬೆಂಗಳೂರನ್ನ ಬೆಚ್ಚಿ ಬೀಳಿಸಿದ ಶ್ರದ್ಧಾ ಮಾದರಿಯ ಹತ್ಯೆಯ ಕೇಸ್. ವಯಾಲಿಕಾವಲ್ನಲ್ಲಿ ಮಹಿಳೆಯ ಬರ್ಬರ ಕೊಲೆಯಾಗಿದೆ. Mahalakshmi ಕೊಲೆ ಕೇಸ್ ತನಿಖೆಗೆ 6 ತಂಡಗಳ ರಚನೆ ಕೂಡ ಆಗಿದೆ. ಕೇಂದ್ರ ವಿಭಾಗದ DCP ಶೇಖರ್ ನೇತೃತ್ವದಲ್ಲಿ ತಂಡ ರಚನೆಯಾಗಿದ್ದು, ಈಗಾಗಲೇ 100ಕ್ಕೂ ಹೆಚ್ಚು ಸಿಸಿಟಿವಿಗಳ ಪರಿಶೀಲನೆಗೆ ಮುಂದಾಗಿದ್ದಾರೆ ಅಧಿಕಾರಿಗಳು. ಮೃತ Mahalakshmi ಮೊಬೈಲ್ CDR ಅನ್ನ ಕೂಡ ಪೊಲೀಸರು ತೆಗೆದಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. Mahalakshmi ಜೊತೆ ಸಂಪರ್ಕದಲ್ಲಿದ್ದವರ ವಿಚಾರಣೆ ಕೂಡ ಆಗ್ತಾ ಇದೆ. ಸೆಪ್ಟೆಂಬರ್ 2ರಂದು ಸ್ವಿಚ್ ಆಫ್ ಆಗಿದ್ದಂತಹ Mahalakshmi ಫೋನ್, ಮೋಸ್ಟ್ಲಿ ಎರಡಲ್ಲ 12ನೇ ತಾರೀಕು ಆಕೆಯ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅಲ್ಲಿಂದ ಆಕೆ ಯಾರ ಸಂಪರ್ಕಕ್ಕೂ ಸಿಕ್ಕಿಲ್ಲ. ಕಾರಣ ಪದೇ ಪದೇ ಆಕೆಯ ನಂಬರ್ ಸ್ವಿಚ್ ಆಫ್. ಇವತ್ತೇ ನಡೆಯಲಿದೆ Mahalakshmi ಮರಣೋತ್ತರ ಪರೀಕ್ಷೆ ಕೂಡ. ಬೌರಿಂಗ್ ಆಸ್ಪತ್ರೆಯಲ್ಲಿ ಬೆಳಿಗ್ಗೆ 10ರ ಬಳಿಕ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಪೋಸ್ಟ್ ಮಾರ್ಟಮ್ಗೆ ಸವಾಲಾಗಿರುವ Mahalakshmi ದೇಹ ಕಾರಣ ಛಿದ್ರ ಛಿದ್ರವಾಗ್ಬಿಟ್ಟಿದೆ. ದೇಹ ತುಂಡರಿಸಿದ್ರಿಂದ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡೋದು ಕೂಡ ಸವಾಲಿನ ಸಂಗತಿಯಂತೆ ಅಧಿಕಾರಿಗಳಿಗೆ. ಮೊದಲು ಪ್ರತಿ ಪೀಸ್ಗೂ ಕೂಡ ನಂಬರಿಂಗ್ ಮಾಡಲಾಗುತ್ತೆ, ಆ ನಂತರ ಎಕ್ಸಾಮಿನ್ ಆಗುತ್ತೆ, ತುಂಡುಗಳ ಟಾಕ್ಸಿಕಲ್ ಎಕ್ಸಾಮಿನೇಷನ್ ಮಾಡಲಾಗುತ್ತಂತೆ. If suppose ಅವಶ್ಯಕತೆ ಬಿದ್ದರೆ ಆ ದೇಹದ ಪ್ರತಿಯೊಂದು ಭಾಗವನ್ನ ಕೂಡ ಜೋಡಣೆ ಮಾಡಲಾಗುತ್ತೆ ಅನ್ನೋದ್ರ ಡೀಟೇಲ್ಸ್ ಕೂಡ ಇದೆ. ಇಷ್ಟೆಲ್ಲ ಸವಾಲುಗಳನ್ನ ಫೇಸ್ ಮಾಡಿ ಆಕೆಯ ಮರಣೋತ್ತರ ಪರೀಕ್ಷೆ ಪ್ರಕ್ರಿಯೆ ಇವತ್ತು ಮುಕ್ತಾಯ ಆಗಬೇಕು. 10 ಗಂಟೆ ಬಳಿಕ ಆರಂಭ ಆಗುತ್ತೆ ಅನ್ನೋದ್ರ ಡೀಟೇಲ್ಸ್ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಇವತ್ತು ಏನ್ ಬೆಳವಣಿಗೆ ನಿರೀಕ್ಷೆ ಮಾಡಬಹುದು? ಮರಣೋತ್ತರ ಪರೀಕ್ಷೆಯೇ ದೊಡ್ಡ ಮಟ್ಟದ ಸವಾಲಿದೆ ಅಂತ, ಹೇಗಿರುತ್ತೆ ಆ ಪ್ರಕ್ರಿಯೆ?
ಶ್ರುತಿ, ಏನು ದೆಹಲಿ ಮಾದರಿಯ ಶ್ರದ್ಧಾ ವಾಕರ್ ರೀತಿಯಲ್ಲೇ ಬೆಂಗಳೂರಿನ ವೈಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೊಲೆ ನಡೆದಿದೆ. ಇದರ ಒಂದು ಪೋಸ್ಟ್ ಮಾರ್ಟಮ್ ಇವತ್ತು ನಡೆಯುವಂಥದ್ದು. ಬೆಳಗ್ಗೆ 10 ಗಂಟೆ ಬಳಿಕ ಬೌರಿಂಗ್ ಆಸ್ಪತ್ರೆಯಲ್ಲಿ ಈ ಒಂದು ಪೋಸ್ಟ್ ಮಾರ್ಟಮ್ ನಡೆಯುತ್ತೆ ಅಂತೇಳಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಸವಾಲಿರ್ತಕ್ಕಂಥದ್ದು ಏನು, ಈ ಒಂದು 60ಕ್ಕೂ ಹೆಚ್ಚು ಪೀಸ್ಗಳನ್ನಾಗಿ ಮಾಡಲಾಗಿದೆ. ಇದರ ಪೋಸ್ಟ್ ಮಾರ್ಟಮ್ ಅಷ್ಟು ಸುಲಭವಾಗಿರಲ್ಲ, ಯಾಕಂತಂದ್ರೆ ಪ್ರತಿ ತುಂಡನ್ನು ಸಹ ಪರಿಶೀಲನೆಯನ್ನ ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಏನು ಇಂಥ ಪ್ರಕರಣಗಳಲ್ಲಿ ಕೆಲವೊಂದು ಗೈಡ್ಲೈನ್ಸ್ ಅನ್ನ ಫಾಲೋ ಆಗ್ತಾರೆ ಅಥವಾ ಕೆಲವೊಂದು ಮೆಥಡ್ಗಳನ್ನ ಯೂಸ್ ಮಾಡಲಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಮೊದಲು ಏನು ಯಾವೆಲ್ಲ ಪೀಸ್ಗಳಿದಾವೆ ಅದಕ್ಕೆ ನಂಬರಿಂಗ್ ಅನ್ನ ಕೊಡಲಾಗುತ್ತೆ. ನಂಬರಿಂಗ್ ಕೊಟ್ಟ ಬಳಿಕ ಈ ಒಂದು ನಂಬರಿಂಗ್ ಆದಂತ ತುಂಡುಗಳನ್ನ ಒಂದು ಏನು ಸಿಟಿ ಸ್ಕ್ಯಾನ್ ಅಥವಾ ಎಕ್ಸ್ರೇ ಅಥವಾ ಏನು ಸ್ಕ್ಯಾನ್ ಮಾಡಿ ಪರಿಶೀಲನೆಯನ್ನ ಮಾಡುವಂಥದ್ದು. ಯಾಕೆ ಈ ಒಂದು ತುಂಡು ಪೀಸ್ಗಳನ್ನ ರೇಡಿಯೋಲಾಜಿಕಲ್ ಟೆಸ್ಟ್ಗೆ ಒಳಪಡಿಸ್ತಾರೆ ಅಂತಂದ್ರೆ ಇದರಲ್ಲಿ ಏನಾದರೂ ಗಾಯದ ಗುರುತುಗಳಿದಾವ ಅನ್ನೋದ್ರ ಬಗ್ಗೆ ಪರಿಶೀಲನೆ ಆಗುವಂಥದ್ದು. ಇದಾದ ಬಳಿಕ ಪ್ಯಾಥಾಲಜಿಕಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಕೆಲವು ಆಯುಧ ತುಂಡುಗಳನ್ನ ತೆಗೆದುಕೊಂಡು ಯಾವ್ದಾದ್ರು ರೋಗ ಇತ್ತ ಅಥವಾ ರೋಗಗಳ ಲಕ್ಷಣಗಳೇನಾದ್ರೂ ಇದ್ವಾ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗುತ್ತೆ. ಜೊತೆಗೆ ಕೆಲ ಆಯುಧ ತುಂಡುಗಳನ್ನ ತೆಗೆದುಕೊಂಡು ಟಾಕ್ಸಿಕಾಲಜಿಕಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಅಂದ್ರೆ ಈ ಒಂದು ಅಂಗಗಳಲ್ಲಿ ಏನಾದ್ರೂ ವಿಷಕಾರಿ ಅಂಶಗಳಿದಾವ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡುವಂಥದ್ದು. ಜೊತೆಗೆ ಆ DNA ಪರೀಕ್ಷೆಯನ್ನು ಸಹ ಮಾಡಲಾಗುತ್ತೆ. ಕೇವಲ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದಂತ DNA ಮಾತ್ರ ಪತ್ತೆಯಾಗಿದೆಯಾ ಅಥವಾ ಆರೋಪಿಗೆ ಸಂಬಂಧಿಸಿದ DNA ಏನಾದರೂ ಸಿಗಬಹುದಾ ಅನ್ನೋ ವಿಚಾರಕ್ಕಾಗಿ DNA ಪರೀಕ್ಷೆ ಮಾಡುವಂಥದ್ದು. ಇನ್ನು ಅವಶ್ಯ ಬಿದ್ದಂಥ ಪ್ರಕರಣಗಳಲ್ಲಿ ಈ ಒಂದು ಬಾಡಿಯನ್ನ ರೀಅಸೆಂಬಲ್ ಕೂಡ ಮಾಡಲಾಗುತ್ತೆ ಪೋಸ್ಟ್ ಮಾರ್ಟಮ್ ಸಮಯದಲ್ಲಿ. ಯಾವ ಒಂದು ಪ್ರಕರಣಗಳಲ್ಲಿ ಮುಖದ ಚಹರೆ ಗುರುತುಗಳು ಸಿಗೋದಿಲ್ವೋ ಅಂತ ಕಡೆ ಈ ಒಂದು ಬಾಡಿಯ ರೀಅಸೆಂಬಲ್ ಮಾಡುವಂಥದ್ದು. ಆದ್ರೆ ಇಲ್ಲಿ ಈಗಾಗಲೇ ಮೃತರ ಗುರುತು ಪತ್ತೆ ಆಗಿರೋದ್ರಿಂದ ಪೋಸ್ಟ್ ಮಾರ್ಟಮ್ ಟೈಮಲ್ಲಿ ರೀಅಸೆಂಬಲ್ ಮಾಡೋ ಸಾಧ್ಯತೆ ಕಡಿಮೆ ಇರತಕ್ಕಂಥದ್ದು. ಇನ್ನುಳಿದಂತೆ ಇಷ್ಟು ಪ್ರಕ್ರಿಯೆಗಳಾದ ಬಳಿಕ ಅಂತಿಮವಾಗಿ ಯಾವ ಕಾರಣಕ್ಕೆ, ಯಾವ ರೀತಿ, ಯಾವ ಆಯುಧದಿಂದ ಕೊಲೆ ಮಾಡಲಾಗಿದೆ ಮತ್ತೆ ಫೈಂಡಿಂಗ್ಸು ಏನಾದರೂ ಅವರಿಗೆ ಒಂದು ಪ್ರಜ್ಞೆ ತಪ್ಪಿಸುವ ಅಂಶಗಳನ್ನ ನೀಡಿ ಅವರನ್ನ ಕೊಲೆ ಮಾಡಲಾಗಿತ್ತಾ ಅಥವಾ ಉಸಿರುಗಟ್ಟಿಸಿ ಸಾಯಿಸಿ ನಂತರ ಪೀಸ್ಗಳನ್ನ ಮಾಡಲಾಗಿತ್ತಾ, ಇವುಗಳ ಒಂದು ಫೈಂಡಿಂಗ್ಸ್ ಅನ್ನ ಅಂತಿಮ ವರದಿಯಲ್ಲಿ ಬರುವಂಥದ್ದು. ಇಷ್ಟೆಲ್ಲ ಪ್ರಕ್ರಿಯೆ ಮುಗಿದ ಬಳಿಕ ಅವರ ಮೃತ ಪೋಷಕರಿಗೆ ಒಂದು ಬಾಡಿಯನ್ನ ಹಸ್ತಾಂತರ ಮಾಡುವಂತ ಪ್ರಕ್ರಿಯೆ ಆಗುವಂಥದ್ದು. ಸದ್ಯಕ್ಕೆ 10 ಗಂಟೆಯ ನಂತರ ಹಿರಿಯ ಮತ್ತೆ ನುರಿತ ಅಟಾಪ್ಸಿ ವಿಚಾರದಲ್ಲಿ FSL ನಿಂದ ವೈದ್ಯರನ್ನ ಕರೆಸ್ಕೊಂಡು ಒಂದು ನುರಿತ ವೈದ್ಯರೇನಿದ್ದಾರೆ ಅವರ ಸಮ್ಮುಖದಲ್ಲಿ ಒಂದು ಅಟಾಪ್ಸಿ ಕಾರ್ಯ ನಡೆಯುವಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಸ್ಪಾಟ್ ಅಲ್ಲಿ ಇರೋದ್ರಿಂದ ಕೇಳ್ತಾ ಇದ್ದೀನಿ, ಅಲ್ಲಿನ ಸ್ಪಾಟ್ ಅಲ್ಲಿರುವಂತಹ ಪರಿಸ್ಥಿತಿ, ಆಕೆಯ ಮನೆ, ಆಕೆ ವಾಸ ಮಾಡ್ತಾ ಇದ್ದಂತಹ ಮನೆಯ ಪರಿಸ್ಥಿತಿ ಹೇಗಿದೆ? ಮತ್ತೊಂದು ವಿಚಾರ ನಾವು ಗಮನಿಸಬೇಕು, 8 ತಿಂಗಳಿಂದ ಗಂಡನ ಬಿಟ್ಟು ಒಬ್ಬಳೇ ಏಕಾಂಗಿ ಆಕೆ ವಾಸ ಮಾಡ್ತಿದ್ಲು ಅಂತ. ಆದ್ರೆ ಒಬ್ಬ ಯುವಕ ಆಕೆಯನ್ನ ಪಿಕಪ್ ಡ್ರಾಪ್ ಮಾಡ್ತಾ ಇದ್ದ ಅನ್ನುವಂಥ ವಿಚಾರ, ಆತನ ಪತ್ತೆಗೆ ಪೊಲೀಸರ ತನಿಖೆ ಯಾವ ರೀತಿ ಸಾಗ್ತಾ ಇದೆ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಕೊಲೆ ಆರೋಪಿಯನ್ನ ಪತ್ತೆ ಹಚ್ಚೋ ನಿಟ್ಟಿನಲ್ಲಿ?
ಶ್ರುತಿ, ಏನು ಈ ಒಂದು ಕೊಲೆ ಪ್ರಕರಣವನ್ನ ಭೇದಿಸಲಿಕ್ಕೆ ಈಗಾಗಲೇ 6 ತಂಡಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು ಕೇಂದ್ರ ವಿಭಾಗದ DCP Shekhar ಅವರ ನೇತೃತ್ವದಲ್ಲಿ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಏನು ಇಲ್ಲಿ ಪೊಲೀಸ್ ಭದ್ರತೆಯನ್ನ ಇನ್ನೂ ಇಲ್ಲೇ ಇಟ್ಟಿರ್ತಕ್ಕಂಥದ್ದು. ಯಾಕಂತಂದ್ರೆ ಇನ್ನು ಕೆಲವೊಂದು ಫಿಂಗರ್ ಪ್ರಿಂಟ್ ಬಂದು ಪರಿಶೀಲನೆಯನ್ನ ಮಾಡಬೇಕು, ಇಲ್ಲೊಂದು ಯಾವ್ದಾದ್ರು ಫಿಂಗರ್ ಪ್ರಿಂಟ್ ಸಿಗುತ್ತಾ ಅನ್ನೋದನ್ನ ಪರಿಶೀಲನೆಯನ್ನ ಮಾಡಬೇಕು. ಹೀಗಾಗಿ ಕ್ರೈಮ್ ಸೀನ್ ಇನ್ನೂ ಸೆಕ್ಯೂರ್ಡ್ ಆಗಿ ಮಡಗಿರ್ತಕ್ಕಂಥದ್ದು. ಜೊತೆಗೆ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಕೂಡ ಇಲ್ಲಿಗೆ ಭೇಟಿಯನ್ನ ನೀಡ್ತಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಸವಾಲು, ಕೆಲ ದಿನಗಳ ಹಿಂದೆನೆ ಒಂದು ಮೃತ Mahalakshmi ಯ ಫೋನ್ ಸ್ವಿಚ್ ಆಫ್ ಆಗಿದೆ. ಈ ನಿಟ್ಟಿನಲ್ಲಿ ಆಕೆಯ CDR ಅನ್ನ ತೆಗೆದಿದ್ರು ಸಹ ಆಕೆಗೆ ಅಂದ್ರೆ ಏನು ಆಕೆ ಫೋನ್ ಸ್ವಿಚ್ ಆಫ್ 15 ದಿನಗಳ ಹಿಂದೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಆ 15 ದಿನಗಳ ಹಿಂದೆ ಆಕೆಯನ್ನ ಯಾರೆಲ್ಲ ಸಂಪರ್ಕ ಮಾಡಿದ್ರು, ಯಾರೆಲ್ಲ ಕರೆ ಮಾಡಿದ್ರು ಅದ್ರ ಬಗ್ಗೆ ಪರಿಶೀಲನೆಯನ್ನ ನಡೆಸ್ತಾ ಇದ್ರೆ ಒಂದ್ ಕಡೆ. ಆದ್ರೆ ಆ ಫೋನ್ ಸ್ವಿಚ್ ಆಫ್ ಆದ ದಿನ ಈ ಒಂದು ಸುತ್ತಮುತ್ತಲಿನ ಏರಿಯಾಗಳ CCTVಗಳ ಪರಿಶೀಲನೆ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಒಬ್ಬ ವ್ಯಕ್ತಿ ಇಲ್ಲಿಗೆ ಆಕೆಯನ್ನ ಡ್ರಾಪ್ ಮಾಡೋದು ಮತ್ತೆ ಪಿಕಪ್ ಮಾಡೋದು ಮಾಡ್ತಾ ಇದ್ದ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಆ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಸಹ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಆ ವ್ಯಕ್ತಿ ಬರ್ತಾ ಇದ್ದಂಥ ವ್ಯಕ್ತಿ ನಾಪತ್ತೆ ಆಗಿದ್ದಾನ, ಅದ್ರ ಬಗ್ಗೆ ಇನ್ನಷ್ಟೇ ಪೊಲೀಸ್ ಮೂಲಗಳಿಂದ ಗೊತ್ತಾಗಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ 6 ತಂಡಗಳನ್ನ ಮಾಡಿಕೊಂಡು ಒಂದಷ್ಟು ಟೆಕ್ನಿಕಲ್ ಅನಾಲಿಸಿಸ್ ನಡೀತಾ ಇದ್ರೆ, ಮತ್ತೊಂದಷ್ಟು ಪೊಲೀಸರು ಒಂದು ಏನು CCTVಗಳ ಪರಿಶೀಲನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೊಂದಷ್ಟು ತಂಡಗಳು ಆ ಟೆಕ್ನಿಕಲ್ ಆಗಿ ಯಾವ ಸಾಕ್ಷ್ಯಗಳನ್ನ ಸಂಗ್ರಹಿಸಬಹುದು, ಆಕೆ ಕೆಲಸ ಮಾಡ್ತಾ ಇದ್ದಂಥ ಜಾಗದಲ್ಲಿದ್ದಂಥ ವ್ಯಕ್ತಿಗಳನ್ನ, ಆಕೆಯ ವರ್ತನೆ ಹೇಗಿತ್ತು, ಆಕೆ ಯಾರ ಜೊತೆಗೆ ಮಾತಾಡ್ತಾ ಇದ್ರು, ಆಕೆ ಜೊತೆ ಇದ್ದಂಥವ್ರು ಯಾರು, ಎಲ್ಲದರ ಬಗ್ಗೆ ಸಹ ಮಾಹಿತಿಯನ್ನ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಈ ಸಂಜೆ ವೇಳೆಗೆ ಒಂದು ಆ ಪ್ರಕರಣದಲ್ಲಿ ಒಂದು ಮೇಜರ್ ಲೀಡ್ ಸಿಗೋ ಸಾಧ್ಯತೆ ಇದೆ ಅಂತೇಳಿ ಸದ್ಯಕ್ಕೆ ಪೊಲೀಸ್ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಕೋಮು ಗಲಭೆಯ ಬಳಿಕ ನಾಗಮಂಗಲ ಕೊತ್ತ ಕೊತ್ತ ಅಂತಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿದೆ ಬೆಂಕಿ ಮಂಗಲ. ಜೈಲ್ ಭಯದಿಂದ ಊರು ಬಿಟ್ಟಿದ್ದ ಕಿರಣ್ ಮೃತಪಟ್ಟಿದ್ದಾರೆ ಬ್ರೈನ್ ಸ್ಟ್ರೋಕ್ನಿಂದ. ಇವತ್ತು ಬೆಳಗ್ಗೆ 11 ಗಂಟೆಗೆ ಮೃತ ಕಿರಣ್ ಅಂತ್ಯ ಸಂಸ್ಕಾರ ಕೂಡ ನೆರವೇರಿಸಲಾಗುತ್ತೆ. ಮೃತನ ಅಂತಿಮ ದರ್ಶನಕ್ಕೆ ಯಾವ ಸ್ನೇಹಿತರು ಕೂಡ ಊರ್ ಕಡೆ ಮುಖ ಮಾಡಿಲ್ಲ. ಕೊನೆ ಗಳಿಗೆಯಲ್ಲಿ ಆತನ ಮುಖ ನೋಡೋದಕ್ಕೂ ಬರ್ತಿಲ್ಲ. ಅಷ್ಟರ ಮಟ್ಟಿಗೆ ಭಯ ಕಾಡ್ತಾ ಇದೆಯಂತೆ ಊರಿನ ಕಡೆಗೆ ಮುಖ ಮಾಡೋದಕ್ಕೆ ಯುವಕರಿಗೆ. ಬದ್ರಿಕೊಪ್ಪಲು ತೊರೆದಿರುವ 25ಕ್ಕೂ ಹೆಚ್ಚು ಮಂದಿ ಅಂತ್ಯ ಸಂಸ್ಕಾರಕ್ಕೆ ಬಂದ್ರೆ ಬಂಧನವಾಗುವಂತ ಭೀತಿ ಯುವಕರನ್ನ ಕಾಡ್ತಾ ಇದೆ. ಹಾಗಾಗಿ ತನ್ನ ಸ್ನೇಹಿತನ ಮುಖ ನೋಡೋದಕ್ಕೂ ಕೂಡ ಯುವಕರು ಊರಿನತ್ತ ಬರ್ತಾ ಇಲ್ಲ. ಗ್ರಾಮ ಕಂಪ್ಲೀಟ್ ಆಗಿ ಖಾಲಿ ಖಾಲಿ ಆಗಿದೆ. ಈ ಕಿರಣ್, ಮೃತ ಕಿರಣ್ ಇದ್ದಾರಲ್ಲ, ಅವರು ಕೂಡ ಈ ಭಯದಿಂದಲೇ ಊರ್ ಬಿಟ್ಟಿದ್ರು. ಬ್ರೈನ್ ಸ್ಟ್ರೋಕ್ನಿಂದ ನಿನ್ನೆ ಅವರು ಮೃತಪಟ್ಟಿದ್ದಾರೆ. ಆತನ ಅಂತ್ಯಕ್ರಿಯೆ ಇವತ್ತು ನೆರವೇರಿಸೋದಕ್ಕೆ ಕುಟುಂಬಸ್ಥರು ನಿರ್ಧಾರ ಮಾಡಿದ್ದಾರೆ. ಬಟ್ ಸ್ನೇಹಿತರು ಬರ್ತಾರಾ ಅಂದ್ರೆ ಬರ್ತಾ ಇಲ್ಲ. ಕಾರಣ, ಪೊಲೀಸರು ಬಂದ್ರೆ ಯಾವ ಕ್ಷಣಕ್ಕಾದ್ರೂ ನಮ್ಮನ್ನ ಬಂಧಿಸಬಹುದು ಅನ್ನುವಂತಹ ಆತಂಕ ಯುವಕರನ್ನ ಕಾಡ್ತಾ ಇದೆಯಂತೆ. ಹಾಗಾಗಿ ಬದ್ರಿಕೊಪ್ಪಲು ಗ್ರಾಮ ಈಗಲೂ ಕೂಡ ಖಾಲಿ ಖಾಲಿ ಆಗಿದೆ.